ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕೋಡಿಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಕ್ಕಲಗಡ್ಡ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರಾಗಿದ್ದಂತಹ ಸೀತಪ್ಪರವರು ವಿಧಿವಶರಾಗಿ ತೆರವಾಗಿದ್ದಂತಹ ಸ್ಥಾನಕ್ಕೆ ಇಂದು ಉಪ ಚುನಾವಣಾ ದಿನಾಂಕವನ್ನು ಚುನಾವಣಾಧಿಕಾರಿಗಳು ನಿಗದಿ ಮಾಡಲಾಗಿದ್ದು, ಯಾವುದೇ ವಿಧಾನಸಭೆ ಚುನಾವಣೆಗೆ ಕಮ್ಮಿ ಇಲ್ಲ ಎಂಬಂತೆ ಚುನಾವಣೆ ನಡೆಯುತ್ತಿದೆ. ಮುಂಜಾನೆಯಿಂದಲೇ ಸರತಿ ಸಾಲಿನಲ್ಲಿ ನಿಂತು ಮತದಾರರು ಮತ ಚಲಾವಣೆ ಮಾಡುತ್ತಿದ್ದಾರೆ. congress ಬೆಂಬಲಿತ ಅಭ್ಯರ್ಥಿ ಎನ್ವಿ ವೆಂಕಟರಮಣ ಹಾಗೂ jds ಬೆಂಬಲಿತ ಅಭ್ಯರ್ಥಿ ಎನ್ಎಸ್ ಶ್ರೀನಿವಾಸ್ ಕಣದಲ್ಲಿದ್ದು, ಕೇವಲ ಕೆಲವೇ ತಿಂಗಳು ಅವಧಿ ಇದ್ದರೂ ಸಹ ಎರಡು ಪಕ್ಷಗಳ ಮುಖಂಡರು ಪ್ರತಿಷ್ಠೆಗೆ ತೆಗೆದುಕೊಂಡು ತಮ್ಮ ತಮ್ಮ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕು ಎಂದು ಮುಖಂಡರು ನಾನಾ ರೀತಿಯ ಕಸರತ್ತು ಮಾಡುತ್ತಿದ್ದಾರೆ. ಇದೇ ಸಂದರ್ಭದಲ್ಲಿ congress ಮುಖಂಡ ಕೋಡಿಪಲ್ಲಿ ಸುಬ್ಬಿರೆಡ್ಡಿ ಮಾತನಾಡಿ, ನಮ್ಮದೇ ಪಕ್ಷದ ಸದಸ್ಯ ಮೃತಪಟ್ಟಿದ್ದು, ನಾವು ಉತ್ತಮ ಕೆಲಸಗಳು ಮಾಡಿರುವ ಕಾರಣ ನಮ್ಮ congress ಪಕ್ಷದ ಬೆಂಬಲಿತ ಅಭ್ಯರ್ಥಿ ಎನ್ವಿ ವೆಂಕಟರಮಣ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ರವರ ಆಶೀರ್ವಾದದೊಂದಿಗೆ ಗೆಲ್ಲುತ್ತಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಕೋಡಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜಿ ತುಮ್ಮಲ್ಪಲ್ಲಿ ಮಜರ ನಕ್ಕಲ್ಗಡ್ಡ ಗ್ರಾಮದಲ್ಲಿ ಸೀತಣ್ಣ ಅವರು ತೆರವುಗೊಳಿಸಿರುವ ಸ್ಥಾನಕ್ಕೆ ನಕ್ಕಲ್ಗಡ್ಡದಲ್ಲಿ ಗ್ರಾಮ ಪಂಚಾಯತಿ ಎಲೆಕ್ಷನ್ ನಡೀತಾ ಇದೆ. ನಾವೆಲ್ಲ ರಮೇಶ್ ಕುಮಾರ್ ಬೆಂಬಲಗಾರರಿಂದ ಕ್ಯಾಂಡಿಡೇಟು ವೆಂಕಟರಮಣ ಅಂಜಪ್ಪಿ ಕ್ಯಾಂಡಿಡೇಟ್ ನಾವು ನೇಮಕ ಮಾಡಿದ್ದೀವಿ. ಏನು ಇಲ್ಲಿ ಕಾಮಾಗಿ ಎಲೆಕ್ಷನು ನಡೀತಾ ಇದೆ, ಶಾಂತಿಯುತವಾಗಿ ನಡೀತಾ ಇದೆ. ನಾವು ಏನು ಇಲ್ಲಿ ಪ್ರಾಬ್ಲಮ್ ಏನಿಲ್ಲ, ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಒಟ್ಟು 1179 ಓಟ್ ಇದೆ ಇಲ್ಲಿ. ಸುಮಾರು 1000 ಓಟ್ ಪೋಲ್ ಆಗುತ್ತೆ.
jds ಬೆಂಬಲಿತ ಅಭ್ಯರ್ಥಿ ಎನ್ಎಸ್ ಶ್ರೀನಿವಾಸ್ ಮಾತನಾಡಿ, ಚುನಾವಣೆ ಸುಸೂತ್ರವಾಗಿ ನಡೆಯುತ್ತಿದ್ದು, ಪ್ರತಿಷ್ಠೆಯಾಗಿ ನಾವು ಚುನಾವಣೆಯನ್ನು ಸ್ವೀಕರಿಸಿದ್ದು ನಾವೇ ಗೆಲ್ಲುತ್ತೇವೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಇನ್ನು ಚುನಾವಣೆ ವೇಳೆ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಗೌನಿಪಲ್ಲಿ ಪೊಲೀಸರಿಂದ ಬಿಗಿ ಭದ್ರತೆ ಕಲ್ಪಿಸಲಾಗಿತ್ತು.
ಶ್ರೀನಿವಾಸ್ ಎನ್ವಿ ಎಂಬ ನಾನು ಇದು ನಕ್ಕಲಗಡ್ಡ ಗ್ರಾಮ ಪಂಚಾಯಿತಿಯ ಉಪಚುನಾವಣೆಯಲ್ಲಿ ಅಭ್ಯರ್ಥಿಯಾಗಿದ್ದು, ಚುನಾವಣೆ ಎಲ್ಲ ರೀತಿಯ ಸುಗಮವಾಗಿ ನಡೀತಾ ಇದೆ.
ಉಪಚುನಾವಣೆ.
ಯಾವ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾಗಿ ತಾವು ಕಣಕ್ಕಿಳಿದಿರುವಂಥದ್ದು?
jds ಅಭ್ಯರ್ಥಿಯಾಗಿ.
ಎಷ್ಟು ಒಟ್ಟು ಮತದಾರರು ಎಷ್ಟಿದ್ದಾರೆ ಇಲ್ಲಿ?
1179.
ಏನು 6 ತಿಂಗಳು ಮಾತ್ರ ಅವಧಿ ಇರುವಂಥದ್ದು, ಈ ಸಂದರ್ಭದಲ್ಲಿ ಇಷ್ಟೊಂದು ಪ್ರತಿಷ್ಠೆಯಾಗಿ ಚುನಾವಣೆ ನಡೀತಾ ಇದೆ, ಏನು ಸರ್ ವಿಶೇಷ?
ಸರ್ಕಾರ ಘೋಷಣೆ ಮಾಡಿದಾಗ ನಾವು ಇದು ಮಾಡಲೇಬೇಕಲ್ಲ, ಪಾರ್ಟಿಸಿಪೇಟ್ ಮಾಡಲೇಬೇಕು.
ಸರ್ಕಾರ
ಅಲ್ಲ ಸರ್, ಪಾರ್ಟಿಸಿಪೇಟ್ ಮಾಡಲೇಬೇಕು, ಚುನಾವಣೆ ಎದುರಿಸಲೇಬೇಕು. ಆದರೆ 6 ತಿಂಗಳು ಚುನಾವಣೆ, ಬರೀ 6 ತಿಂಗಳು ಅವಧಿ ಇರುವಂಥದ್ದು, ತುಂಬ ಜೋರಾಗಿ ಚುನಾವಣೆ ನಡೀತಾ ಇದೆ, ಏನು ಇದರ ವಿಶೇಷತೆ?
ಪ್ರತಿಷ್ಠೆ ಸರ್.
ಪ್ರತಿಷ್ಠೆ ಚುನಾವಣೆ ಅಷ್ಟೇ ಸರ್. ಇದೇನು ಜನರಿಗೆ ಇದರಿಂದ ಏನು ಅನುಕೂಲ ಆಗೋಷ್ಟದೇನಿಲ್ಲ ಈ 6 ತಿಂಗಳಲ್ಲಿ.